ಇದು Zee Kannada Newsನ ಎಕ್ಸ್ಕ್ಲೂಸಿವ್ ಸ್ಟೋರಿ. ರೇರಾ ವ್ಯಾಪ್ತಿಗೆ ಒಳಪಡಲ್ಲ ಎಂದಿದ್ದ ಬಿಡಿಎಗೆ ತೀವ್ರ ಹಿನ್ನಡೆಯಾಗಿದೆ. ಸಾರ್ವಜನಿಕ ಸೇವೆ ಮಾಡುವ ಪ್ರಾಧಿಕಾರ ಅಂತ ಬಿಡಿಎ ಹೇಳ್ಕೊಂಡಿತ್ತು. ಬಿಡಿಎ ನಮ್ಮ ವ್ಯಾಪ್ತಿಗೆ ಒಳಪಡಲಿದೆ ಅಂತ ಇದೀಗ ರೇರಾ ಒಂದು ಮಹತ್ವದ ತೀರ್ಪನ್ನ ನೀಡಿದೆ. ಬಿಡಿಎ ವಿರುದ್ಧ ರೇರಾ ಈ ರೀತಿ ಒಂದು ಮಹತ್ವದ ತೀರ್ಪು ಹೊರಬಂದಿರುವಂಥದ್ದು. ರೇರಾ ಐತಿಹಾಸಿಕ ತೀರ್ಪು ಬಿಡಿಎಗೆ ಬಿಗ್ ಶಾಕ್ ನೀಡಿದೆ. ಇದು Zee Kannada Newsನ ಎಕ್ಸ್ಕ್ಲೂಸಿವ್ ಸ್ಟೋರಿ. ತಾನು ಸಾರ್ವಜನಿಕ ಸೇವೆ ಮಾಡುವ ಪ್ರಾಧಿಕಾರವಾಗಿದ್ದು ರೇರಾ ವ್ಯಾಪ್ತಿಗೆ ಒಳಪಡಲ್ಲ ಅಂತ ಎನ್ನುವಂತಹ ಬಿಡಿಎ ವಾದಕ್ಕೆ ಇದೀಗ ತೀವ್ರ ಹಿನ್ನಡೆಯಾಗಿದೆ. ಬಿಡಿಎ ರೇರಾ ವ್ಯಾಪ್ತಿಗೆ ಒಳಪಡಲಿದ್ದು ಕಾನೂನಾತ್ಮಕವಾಗಿ ಬಿಡಿಎ ರೂಪಿಸುವ ಬಡಾವಣೆಗಳು ಹಾಗೂ ನಿವೇಶನಗಳ ಕುರಿತಾದ ಕುಂದುಕೊರತೆಗಳನ್ನು ವಿಚಾರಣೆ ನಡೆಸುವ ಪೂರ್ಣ ಹಕ್ಕನ್ನ ರೇರಾ ಪೂರ್ಣ ಪೀಠ ಹೊಂದಿದೆ ಅಂತ ಮಧ್ಯಂತರ ಆದೇಶವನ್ನು ಹೊರಡಿಸಿದೆ. ಈ ಮಿಲ್ ಈ ಮೂಲಕ ಬಿಡಿಎ ನಿರ್ಮಿಸಿದ ಬಡಾವಣೆಯಲ್ಲಿ ಮೂಲ ಸೌಕರ್ಯಗಳ ಕೊರತೆ ಕುರಿತು ರೇರಾ ಮೂಲಕ ಕಾನೂನಾತ್ಮಕ ಹೋರಾಟ ಮಾಡುತ್ತಿರುವ ನಿವೇಶನದಾರರಿಗೆ ಬಹುದೊಡ್ಡ ಗೆಲುವು ಸಿಕ್ಕಿದೆ. ತನ್ನನ್ನ ರೇರಾ ವ್ಯಾಪ್ತಿಯಿಂದ ಹೊರಗೂಡಬೇಕು ಎಂಬ ಬಿಡಿಎ ವಾದಕ್ಕೆ ಭಾರೀ ಮುಖಭಂಗವಾಗಿದೆ. ಎಸ್, ಇದು Zee Kannada Newsನ ಎಕ್ಸ್ಕ್ಲೂಸಿವ್ ಸ್ಟೋರಿ. ರೇರಾ ವ್ಯಾಪ್ತಿಗೆ ಒಳಪಡಲ್ಲ ಎಂದಿದ್ದ ಬಿಡಿಎಗೆ ಇದೀಗ ತೀವ್ರ ಮುಖಭಂಗವಾಗಿದೆ. ಸಾರ್ವಜನಿಕ ಸೇವೆ ಮಾಡುವ ಪ್ರಾಧಿಕಾರ ಅಂತ ಬಿಡಿಎ ತನ್ನ ತಾನು ಘೋಷಿಸಿಕೊಂಡಿತ್ತು. ಆದರೆ ಇದೀಗ ಬಿಡಿಎ ನಮ್ಮ ವ್ಯಾಪ್ತಿಗೆ ಒಳಪಡುತ್ತೆ ಅಂತ ರೇರಾ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ರೇರಾ ಐತಿಹಾಸಿಕ ತೀರ್ಪು ಇದೀಗ ಬಿಡಿಎಗೆ ಬಿಗ್ ಶಾಕ್ನಂತೆ ಬಂದಿರುವಂಥದ್ದು. ಇದು Zee Kannada Newsನ ಎಕ್ಸ್ಕ್ಲೂಸಿವ್ ಸ್ಟೋರಿ. ತಾನು ಸಾರ್ವಜನಿಕ ಸೇವೆ ಮಾಡುವ ಪ್ರಾಧಿಕಾರವಾಗಿದ್ದು ರೇರಾ ವ್ಯಾಪ್ತಿಗೆ ತಾನು ಒಳಪಡಲ್ಲ ಅಂತ ಬಿಡಿಎ ವಾದವನ್ನ ಮಾಡಿತ್ತು. ಇದೀಗ ಬಿಡಿಎಗೆ ತೀವ್ರ ಹಿನ್ನಡೆಯಾಗಿದೆ. ಬಿಡಿಎ ರೇರಾ ವ್ಯಾಪ್ತಿಗೆ ಒಳಪಡಲಿದ್ದು ಕಾನೂನಾತ್ಮಕವಾಗಿ ಬಿಡಿಎ ರೂಪಿಸುವ ಎಲ್ಲ ಬಡಾವಣೆಗಳು ಹಾಗೂ ನಿವೇಶನಗಳ ಕುರಿತಾದ ಕುಂದುಕೊರತೆಗಳನ್ನು ವಿಚಾರಣೆ ನಡೆಸುವ ಪೂರ್ಣ ಹಕ್ಕನ್ನ ರೇರಾ ಹೊಂದಿದೆ ಎನ್ನುವಂಥ ತೀರ್ಪು ಹೊರಬಿದ್ದಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು. ಪ್ರಸನ್ನ, ಇನ್ನು ರೇರಾ ವ್ಯಾಪ್ತಿಗೆ ಬಿಡಿಎ ಒಳಪಡಲ್ಲ ಅಂತ ಹೇಳ್ಕೊಂಡಿತ್ತು, ಘೋಷಣೆ ಮಾಡ್ಕೊಂಡಿತ್ತು. ಇದೀಗ ಇದಕ್ಕೆ ತೀವ್ರ ಮುಖಭಂಗವಾಗಿದೆ. ಏನಿದೆ ಹೆಚ್ಚಿನ ಡೀಟೇಲ್ಸ್ ಈ ಬಗ್ಗೆ?
ಜನ ಅತಿ ಮುಖ್ಯವಾದಂತಹ ಮಹತ್ವವಾದಂತಹ ತೀರ್ಪು ಈಗ ಹೊರಬಿದ್ದಿರುವಂತದ್ದು ಏನಂತಂದ್ರೆ, ರೇರಾ ರೇರಾ ಒಂದು ವ್ಯಾಪ್ತಿ ಏನು ಒಳಪಡುತ್ತೆ, ಆ ವ್ಯಾಪ್ತಿಗೆ ತಾನು ತನ್ನನ್ನ ಈ ವ್ಯಾಪ್ತಿಗೆ ಒಳಪಡಿಸಬಾರದು ಎನ್ನುವಂತಹ ಅರ್ಜಿಯನ್ನ ರೇರಾ ಒಂದು ವಿಚಾರಣಾ ಸಮಿತಿ ಮುಂದೆ ಏನು ಬಿಡಿಎ ಅರ್ಜಿಯನ್ನ ಹಾಕಿತ್ತು. ಅದರ ವಿಚಾರಣೆ ನಡೆಸಿದಂತಹ ಈ ಪೂರ್ಣ ಪೀಠ ಏನು ಅತ್ಯಂತ ಮಹತ್ವವಾದ ಆದೇಶವನ್ನು ಹೊರಡಿಸಿದೆ. ಏನಪ್ಪಾ ಅಂತಂದ್ರೆ, ಈಗ ಏನು ಬಿಡಿಎ ತನ್ನ ಏನು ಬಡಾವಣೆಗಳನ್ನ ಮಾಡುತ್ತೆ, ಈಗ ಕೆಂಪೇಗೌಡ ಬಡಾವಣೆ, ಶಿವರಾಮ್ ಕಾರಂತ ಬಡಾವಣೆ, ಈ ರೀತಿ ಹಲವು ಬಡಾವಣೆಗಳನ್ನ ಮಾಡಿದೆ. ಆದ್ರೆ ಆ ಬಡಾವಣೆಗಳಲ್ಲಿ ಮೂಲ ಸೌಕರ್ಯದ ಕೊರತೆ ಅತಿ ಹೆಚ್ಚು ಕಂಡು ಬರ್ತಾ ಇರುವಂತದ್ದು. ಅಂದ್ರೆ ನಿವೇಶನದಾರರು ನಿವೇಶನವನ್ನ ತೆಗೆದುಕೊಂಡ ನಂತರ ಆ ನಿವೇಶನದಾರರಿಗೆ ರಸ್ತೆ, ಮೂಲಭೂತ ಸೌಕರ್ಯಗಳಾದ ನೀರು, ಒಳಚರಂಡಿ ವ್ಯವಸ್ಥೆ ಇವೆಲ್ಲವನ್ನೂ ಕೂಡ ಮಾಡಿಕೊಡುವಂತ ಅಗತ್ಯ ಇದೆ. ರೇರಾದ ಮುಖ್ಯ ಕೆಲಸ ಏನಂತಂದ್ರೆ ಯಾವುದೇ ಬಡಾವಣೆ ಆಗಿರ್ಬೋದು, ಆ ಬಡಾವಣೆಯಲ್ಲಿ ಏನು ನಿವೇಶನ ತೆಗೆದುಕೊಳ್ಳುವ ನಿವೇಶನದಾರರಿಗೆ ಸೂಕ್ತವಾದ ಮೂಲ ಸೌಕರ್ಯಗಳನ್ನ ಒದಗಿಸಿಕೊಡುವಂತದ್ದು, ಅದನ್ನ ಅನ್ಯಾಯ ಆದ್ರೆ ಅದರ ವಿಚಾರಣೆ ನಡೆಸುವಂತ ಅಧಿಕಾರ ರೇರಾಗೆ ಇರ್ತದೆ. ಆ ಹಿನ್ನೆಲೆಯಲ್ಲಿ ಬಿಡಿಎ ಹೇಳೋದ್ನಿಂದ ನಾನು ಪ್ರೈವೇಟ್ ಪ್ರಾಪರ್ಟಿನ ಮಾಡುವಂತವರಲ್ಲ, ಆದ್ರೆ ನಾವು ಸರ್ಕಾರಿ ಸ್ವಾಮ್ಯದ ಒಂದು ಸಾಮಾಜಿಕ ಕೆಲಸವನ್ನ ಮಾಡುವಂತ ಒಂದು ಪ್ರಾಧಿಕಾರ ಆಗಿರುವ ಹಿನ್ನೆಲೆಯಲ್ಲಿ, ಸರ್ಕಾರಿ ಸ್ವಾಮ್ಯದ ಪ್ರಾಧಿಕಾರ ಆಗಿರುವ ಹಿನ್ನೆಲೆಯಲ್ಲಿ ತನ್ನನ್ನ ರೇರಾದಿಂದ ಹೊರಇರಬೇಕು ಎನ್ನುವ ಅರ್ಜಿಯನ್ನು ಸಲ್ಲಿಸಿತ್ತು. ಆದ್ರೆ ರೇರಾ ಇದನ್ನ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ತಳ್ಳಿ ಹಾಕಿರುವಂತದ್ದು. ಅಂದ್ರೆ ನೀವು ಸರ್ಕಾರದ ಒಳಗೆ ಒಳಪ ಆದ್ರೂ ಕೂಡ ತಾವು ಖಾಸಗಿಯಾದಂತಹ ಅಂದ್ರೆ ನಿವೇಶನವನ್ನ ರಚನೆ ಮಾಡಿ ಅವನ್ನ ಮಾರಾಟ ಮಾಡುವ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರತಿಯಾಗಿ ಇದು ಅತ್ಯಂತ ಪ್ರಮುಖವಾಗಿ ವಿಷಯ ಏನಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಸರ್ಕಾರಿ ಅಭಿವೃದ್ಧಿ ಪ್ರಾಧಿಕಾರಿಗಳು ವಾಣಿಜ್ಯ ಸ್ವರೂಪದ ಅಂದ್ರೆ ಕಮರ್ಷಿಯಲ್ ಬೇಸ್ಡ್ ವಸತಿಗಳಾಗಿರ್ಬೋದು ಅಥವಾ ನಿವೇಶನಗಳ ಆಗಿರ್ಬೋದು, ಅವುಗಳನ್ನ ರಚನೆ ಮಾಡಿ ಅವನ್ನ ಮಾರಾಟ ಮಾಡದ ಸಂದರ್ಭದಲ್ಲಿ ಅದರಲ್ಲಾಗಿರುವಂತಹ ಕಾನೂನು ತೊಂದರೆಗಳಾದ್ರೆ, ಅಂದ್ರೆ ಜನರು ನಿವೇಶನಗಳನ್ನು ಖರೀದಿ ಮಾಡಿ ತೊಂದರೆಗೊಳಪಟ್ರೆ ಆ ಸಂದರ್ಭದಲ್ಲಿ ರೇರಾ ವಿಚಾರಣೆ ಮಾಡುವ ಸಂಪೂರ್ಣ ಗ್ರಾಹಕ ಸಂರಕ್ಷಣಾ ಕಾನೂನಿಗೆ ಒಳಪಟ್ಟು ಆ ಒಂದು ಕೆಲಸವನ್ನ ಮಾಡುವ ಸಂಪೂರ್ಣ ಅಧಿಕಾರ ರೇರಾಗಿದೆ ಅಂತ ಒಂದು ಅತ್ಯಂತ ಮಹತ್ವದ ಆದೇಶ ಹೊರಡಿಸಿದೆ. ಇದರಿಂದ ಏನಾಗಿದೆ ಅಂತಂದ್ರೆ ಯಾರಿಗೆಲ್ಲ ಏನ್ ನಿವೇಶನ ಖರೀದಿ ಮಾಡಿ ಅಂದ್ರೆ ಬಿಡಿಎಯಿಂದ ಖರೀದಿ ಮಾಡಿ ಇವಾಗ ಮೂಲ ಸೌಕರ್ಯಗಳನ್ನ ಸಿಗದೆ ಪರದಾಡ್ತಾ ಇದ್ದಾರಲ್ಲ, ಅವ್ರಿಗೆ ರೇರಾ ನ್ಯಾಯವನ್ನ ಒದಗಿಸಿಕೊಡುವಂತ ಅಧಿಕಾರ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೆ ಅತಿ ದೊಡ್ಡ ಒಂದು ಗೆಲುವು ಮತ್ತೆ ಬಿಡಿಎಗೆ ಅತಿ ದೊಡ್ಡ ಹಿನ್ನ ಹಿನ್ನಡೆ ಅಂತ ಹೇಳ್ಬೋದು. Sinchana.
Okay, thank you Prasanna Devanur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎರಡೂ ಕಡೆಯ ಊರಿನ ಜನರು ಸೇರಿ ಇಬ್ಬರಿಗೂ ಅದ್ದೂರಿ ಮದುವೆ ಮಾಡಿದ್ದಾರೆ. ಇಷ್ಟೇ ಇರಲಿಲ್ಲ, ನಿಕಾದಂತ ರೀತಿ ನೇರವಾಗಿ ಶತಾಬ್ದಿ ಎಕ್ಸ್ಪ್ರೆಸ್ ತರ ಹೈಸ್ಪೀಡಲ್ಲಿ ಓಡ್ತಾ ಇತ್ತು. ಮದುಮಗ ಸ್ಪೀಡ್ ನೋಡಿ ಅಲ್ಲಿ ಅಹಮದ್ ರಾಜ ಅಸಹ್ಯವಂತ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ತಟಸ್ಥ ಹೆಂಡತಿ ಅಮೀರ ಮೆಹಬೂಬ ಕೆಂಡ ಕಾರ್ತಿದ್ದಾರೆ. ಪತ್ನಿಯು ಗರ್ಭಿಣಿ ಅಂತ ಅನ್ನೋದಕ್ಕೆ ಪೊಲೀಸರು ತಿಳಿಸಿದ್ದಾರೆ. ಹೀಗಾಗಿ ದಾಂಪತ್ಯದಲ್ಲಿ.